Hi friends, welcome to my channel. ಇವತ್ತು ಶುಕ್ರವಾರದ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಶುಕ್ರವಾರ ಮಹಾಶಿವರಾತ್ರಿ ಹಬ್ಬ ಇತ್ತು. ಅದಕ್ಕೆ ನಾನು ಬೆಳಗ್ಗೆನೇ 6 ಗಂಟೆಗೇ ಎದ್ದು ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೆ. ನೋಡಿ, ಎಲ್ಲ ಪೂಜೆ ಎಲ್ಲ ಮುಗ್ದೋಗಿದೆ, ಎಲ್ಲ ಮುಗಿಸಿದ್ದೀನಿ ನಾನು. ಹಾಗೆ ಒಂದು ವಿಡಿಯೋ ತೊಗೊಂಡೆ ಅಷ್ಟೇ. ನೋಡಿ, ಈ ಥರ ಎಲ್ಲ ನಾನು ಮಾಡಿದ್ದೆ. ಹಬ್ಬ ಮುಗೀತು. ನಮ್ಮ ಮನೇಲಿ ಪೂಜೆ ಆದರೆ ಹಬ್ಬ ಮುಗ್ದಂಗೆ. ಆಮೇಲೆ ಮತ್ತೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು, ಪೂಜೆ ಎಲ್ಲ ಆದಮೇಲೆ ಟೀ ಮಾಡ್ಕೊಂಡು ಕುಡಿದು ಹಾಗೆ ಟಿಫನ್ಗೆ ತಯಾರಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಮತ್ತು ರವೆ ರೊಟ್ಟಿ ಮಾಡಿದ್ದೆ. ನೋಡಿ, ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಕಡಾಯಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ಹಾಕಿದ್ಮೇಲೆ ಒಂದೆರಡು ಈರುಳ್ಳಿ ಸಣ್ಣಗೆ ಹಚ್ಕೊಂಡು, ನೆಕ್ಸ್ಟು ಟೊಮೊಟೊ, ಒಂದೇ ಒಂದು ಟೊಮೊಟೊ ತೊಗೊಳ್ಳಿ, ಟೇಸ್ಟಿಯಾಗಿ ಬರುತ್ತೆ. ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ಒನ್ ಟೈಮ್ ಮಾಡ್ಕೊಂಡು ತಿಂದರೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಅದನ್ನು ಮಕ್ಳಿಗೆಲ್ಲ ಕೊಡ್ತಾಯಿದ್ರೆ ವಾರಕ್ಕೊಂದ್ಸಲ, 15 ಡೇಸ್ಗೊಂದ್ಸಲ ಕೊಟ್ಟರೆ ಮಕ್ಕಳು ಮೆಮೊರಿ ಪವರ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಅದು ತಿನ್ನೋದ್ರಿಂದ ನಾರಿನಂಶ ಇರೋದ್ರಿಂದ ಡೈಜೆಷನ್ನು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ಫುಲ್ಲಾಗಿರುತ್ತೆ. ಒಂದು ಸಲ ಹಾಗೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಮತ್ತು ಕೊತ್ತಂಬರಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿದ್ರೆ ಬೆಂಡೆಕಾಯಿ ಪಲ್ಯ is ready. ಮತ್ತು ಅದ್ರ ಜೊತೆಗೆ ರೊಟ್ಟಿ, ರವೆ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ. ಮತ್ತು ಸಂಜೆ ಶಿವರಾತ್ರಿ ಹಬ್ಬ ಅಲ್ವಾ, ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಇಲ್ಲೇ ಬೂದಾಳ್ ಹತ್ರ ಒಂದು ದೇವಸ್ಥಾನ ಇದೆ, ಸೋಮೇಶ್ವರ ದೇವಸ್ಥಾನ, ತುಂಬ ಚೆನ್ನಾಗಿ ಇದೆ. ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ರೋಡಲ್ಲಿ ಈ ಥರ ಗೊಂಬೆ ಎಲ್ಲ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವಿಡಿಯೋ ತೊಗೊಂಡೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಗೊಂಬೆಗಳು, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಆಟ ಆಡೋದಕ್ಕೆ. ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ. ಸಂಜೆ ಆಗಿತ್ತು, ಆದರೂ ಕೂಡ ಜನ ಜಾಸ್ತಿನೇ ಇದ್ದರು. ಎಲ್ಲರೂ ಹೋಗಿ ಹೋಗಿ ಹಣ್ಗಾಯಿ ಪೂಜೆ ಮಾಡಿಸ್ಕೊ ಬರ್ತಾಯಿದ್ರು ಸೋಮೇಶ್ವರ ದೇವಸ್ಥಾನ. ಮತ್ತು ಅಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ, ಅಲ್ಲೇ ಹೋಗ್ತಾ ಇರ್ಬೇಕಾದ್ರೆ ನೋಡಿ, ವೀರ್ಗಾಸೆ ಕುಣಿತ ಮಾಡೋರ ಹತ್ರ ಅವರು ಫೋಟೋ ಎಲ್ಲ ಇಡ್ಸ್ಕೊತಾ ಇದ್ರು. ನಾನು ಹಾಗೆ ವಿಡಿಯೋ ತೊಗೊಂಡೆ. ರಥೋತ್ಸವ ಮಾಡಿದರು, ಎಲ್ಲರನ್ನೂ ಕರೆಸಿದ್ರು, ವೀರ್ಗಾಸೆ ಅವ್ರನ್ನ, ಕಂಸಾಲೆ ಅವ್ರನ್ನ ಎಲ್ಲ ಕರೆಸಿದ್ರು. ಆಲ್ಮೋಸ್ಟ್ ಮುಗ್ದೋಗ್ಬಿಟ್ಟಿತ್ತು ಸಂಜೆ ಆಗಿರೋದ್ರಿಂದ. ಅವ್ರಾಗಲೇ ದೇವಸ್ಥಾನದ ಕಡೆ ಹೋಗ್ತಾಯಿದ್ರು. ನೋಡಿ, ಒಂದು ವಿಡಿಯೋ ತೊಗೊಂಡೆ, ಅವರು ಸ್ಮೈಲ್ ಕೊಡ್ತಾ ಇದ್ದಾರೆ. ಮತ್ತು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ, ಇನ್ನೇ ಸ್ವಲ್ಪ ದೂರ. ಎಲ್ಲರೂ ನೋಡಿ, ದೇವಸ್ಥಾನ ಹತ್ರ ಬಂದೆ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಇಲ್ಲಿ ಏನು ಅಂದರೆ ಪುಟ್ಟ ಪುಟ್ಟ ಲಿಂಗಗಳನ್ನ ಗೋಡೆ ಮೇಲೆ ಫುಲ್ಲು ಜೋಡಿಸಿದ್ದಾರೆ. ದೇವಸ್ಥಾನ ಒಳಗಡೆ ಫುಲ್ಲು ಒಂದು ರೌಂಡ್ ಫುಲ್ಲು ಜೋಡಿಸಿದ್ದಾರೆ. ಸಣ್ಣ ಸಣ್ಣ ಲಿಂಗಗಳನ್ನ ಹೆಸರುಗಳೆಲ್ಲ ಬರೆದು ಜೋಡಿಸಿದ್ದಾರೆ. ಅದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಒಳಗಡೆ ಹೋಗ್ತೀನಿ. ಒಳಗಡೆ ಹೋದ್ಮೇಲೆ ನಿಮಗೆ ಅದ್ರ ವಿಡಿಯೋ ತೋರಿಸ್ತೀನಿ ನೋಡಿ. ಹೊರಗಡೆ ಈ ಥರ ಎಲ್ಲ ಇತ್ತು. ಹೋಗ್ತಾ ಇದೀವಿ ನೋಡಿ. ಸ್ವಲ್ಪ ಜನ ಕಮ್ಮಿನೇ ಇದ್ದರೂ ಪರವಾಗಿಲ್ಲ, ಓಕೆ ಅನಿಸ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ನಾನು ಹೇಳಿದ್ನಲ್ಲ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಲಿಂಗಗಳನ್ನೆಲ್ಲ ಜೋಡಿಸಿದ್ರು ಅಂತ ನೋಡಿ. ಫುಲ್ಲು ಎಲ್ಲ ಜೋಡಿಸಿದ್ದಾರೆ ದೇವಸ್ಥಾನದ ಸುತ್ತ, ಒಳಗಡೆ ಫುಲ್ಲು ಜೋಡಿಸಿದ್ದಾರೆ. ಹಾಗೆ ನಾವು ದರ್ಶನ ಮಾಡಿಕೊಂಡು ನೋಡಿ, ಅಲಂಕಾರ ಎಲ್ಲ ಸಖತ್ತಾಗಿದೆ. ಆರಾಮ್ಸೆ ದರ್ಶನ ಆಯಿತು. ಜನ ಜಾಸ್ತಿ ಏನಿರಲಿಲ್ಲ, ಬರ್ತಾಯಿದ್ರು ಹೋಗ್ತಾಯಿದ್ರು, ಕ್ರೌಡ್ ಅಂತ ಏನು ಅನಿಸ್ಲಿಲ್ಲ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗೈತೆ ದೇವರು. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಒಂದು 10 ನಿಮಿಷ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಂದು ನಾವು. ನೋಡಿ ಇದೆಲ್ಲ ಚೆನ್ನಾಗಿದೆ ನೋಡಿ ಇದೆಲ್ಲ. ನೋಡಿ ಪಾರ್ವತಮ್ಮ ಅವರ ಗುಡಿ ನೋಡಿ. ಇದೆಲ್ಲ ಒಂದು ಲಿಂಗದ್ದು ಫುಲ್ಲು ವಿಡಿಯೋ ತೊಗೊಂಡಿದ್ದೀನಿ ನೋಡಿ. ಈ ಥರ ದೇವಸ್ಥಾನದ ಒಳಗಡೆ ಇಷ್ಟು ಲಿಂಗಗಳನ್ನೂ ಕೂರಿಸಿದ್ದಾರೆ.
ನೋಡಿ, ಇದು ನಾವು ದೇವಸ್ಥಾನದಿಂದ ಈ ಹೊರಗಡೆ ಬಂದ ಮೇಲೆ ಈ ಥರ ವಾತಾವರಣ ಇತ್ತು. ಮತ್ತು ದೇವಸ್ಥಾನದ ಮೇಲ್ಗಡೆನೂ ಕೂಡ ಶಿವನ ಸ್ಟ್ಯಾಚು ಇದೆ. ಅದನ್ನು ಕೂಡ ನಾನು ನೋಡಿ, ನಿಲ್ತಿರೋ ಥರ ಶಿವಂದು ಸ್ಟ್ಯಾಚು ಇದೆ. ಇದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಎಷ್ಟು ನೋಡಿ, ಈ ಥರ ಬಂದಿದೆ. ಆಲ್ಮೋಸ್ಟ್ ಆಗಲೇ ಸಂಜೆ 6:30ವರೆಗೂ ಆಗೋಗ್ಬಿಟ್ಟಿತ್ತು. ಆಗಲೇ ಕತ್ಲಾತ ಬರ್ತಾಯಿತ್ತು. ಅಷ್ಟೇ, ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಹೊರಟೋ ನಾವು ದೇವಸ್ಥಾನದಿಂದ. ಹಾಗೆ ಬರ್ತಾ ರೋಡಲ್ಲಿ ರಥೋತ್ಸವ ಮಾಡಿದರು ಅಂತ ಹೇಳಿದ್ನಲ್ಲ ನಿಮಗೆ, ಅದು ವಾಪಸ್ ದೇವಸ್ಥಾನದ ಕಡೆ ಬರ್ತಾ ಇತ್ತು. ಅದನ್ನು ಹಾಗೆ ನಾನು ವಿಡಿಯೋ ತೊಗೊಂಡೆ. ಬಟ್ ನಾವು ವೆಹಿಕಲಲ್ಲಿ ಹೋಗ್ತಾ ಇರೋ ಕಾರಣ ಅಲ್ಲಿ ದೇವರೆಲ್ಲ ನಮಗೆ ಸರಿಯಾಗಿ ವಿಡಿಯೋ ಆಗಲಿಲ್ಲ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೀವು ಶಿವರಾತ್ರಿ ಹಬ್ಬ ಎಲ್ಲ ಹೇಗೆ ಆಚರಣೆ ಮಾಡಿದ್ರಿ, ಏನು ಸ್ವೀಟ್ ಮಾಡಿದ್ರಿ ಅಂತ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಸ್ವೀಟ್ ಮಾಡಿದ್ದೆ ಅಂತ ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಯಾರೂ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching.